ಅಲ್ಲ, ಇವರು ಇನ್ನೂ ಬರಲೇ ಇಲ್ಲ, ಅತ್ತಿನೂ ಇನ್ನೂ ಬಂದೇ ಇಲ್ಲ. ಅಲ್ಲ, ಮಾವ ಅತ್ತಿ ಡೆಲಿವರಿ ಆಯಿತು ಅಂತ ಹೋದರು, ನಾನು ಬರ್ತೇನೆ, ನನಗೂ ನೋಡೋ ಆಸೆ ಐತಿ ಮಗುನಂತಂದ್ರೆ, ನೀನು ಬಂದ್ರೆ ದರಿದ್ರ, ನೀನು ಯಾರೂ ನೋಡಲ್ಲ, ನೀನು ಒಳಗೂ ಬಿಟ್ಕೊಳ್ಳಲ್ಲ, ಅವರು ಭಾಳ ಶ್ರೀಮಂತರದಾರ ಅಂತ ಹೇಳಿದ್ರು. ಈಗ ನೋಡಿದ್ರೆ ಇವ್ರು ಇನ್ನೂ ಬಂದಿಲ್ಲ, ಇಷ್ಟೊತ್ತಾಯಿತು, ಏನಾಯಿತು ಡೆಲಿವರಿ ಅಂತಲೇ ಗೊತ್ತಾಗ್ವತ್ತು. ಹಾಂ, ಏನು ಮಾಡಕತ್ತಿದ್ದಿ? ಏನಿಲ್ಲ ರೀ ಅತ್ತಿ, ನಾನು ನಿಮ್ಮ ದಾರಿನ ಕಾಯತೀನಿ, ನೀವು ಇನ್ನೂ ಬರಲಿಲ್ಲ, ಮತ್ತು ಇವರು ಇನ್ನೂ ಬಂದಿಲ್ಲ ಮನೆಗೆ, ಅದಕ್ಕೆ ಎಲ್ಲಿ ಹೋದ್ರೋ ಏನು, ಇವರು ಬರಲಿಲ್ಲ, ಅತ್ತಿನೂ ಮಾವನೂ ಇನ್ನೂ ಬಂದಿಲ್ಲ ಅಂತ. ಏನಾಯ್ತು ಡೆಲಿವರಿ? ಗಂಗಾ ಏನು ಆಡ್ದಾಳ್ರಿ? ಹಾಂ, ನಿನ್ನಂಗೇನಾಗ್ಲಿಲ್ಲ ಬಿಡು, ಬಂಗಾರ ಅಂತ ಹಾಕಿ ಒಳ್ಳೆ ಗುಣಕ್ಕೆ ಹಾಕಿ ಒಳ್ಳೆ ಮನಸ್ಸಿಗೆ ಬಂಗಾರ ಅಂತ ಗಂಡು ಹುಲಿನ ಹುಟ್ಟ್ಯಾನ. ಹಾಂ, ಹೆಂಗೈತಂದು ಹುಡುಗ ಹಂಗೆ ಮನಮತ ಮನಮತ ಇದ್ದಂಗೈತೆ. ಅಯ್ಯೋ, ನನ್ನ ಮೊಮ್ಮಗನ ಕೈ ತೊಳೆದು ಮುಟ್ಬೇಕು ಹಂಗೈತೆ ನನ್ನ ಮೊಮ್ಮಗ. ಏನು ತ್ರಿಪುರ ಸುಂದರ ಆಗ್ಯಾನ ನನ್ನ ಮೊಮ್ಮಗ. ಆ ರಾಜಾದಿ ರಾಜ, ರಾಜ ಮಾರ್ತಾಂಡ ರಾಜ ಮಾಣಿಕ್ಯ ಅಂತದ ನನ್ನ ಮೊಮ್ಮಗ, ಹಂಗದಾನ. ಅಯ್ಯೇ, ಅವನು ಹಂಗೆ ನೋಡ್ಬೇಕಂದ್ರೆ ಅಯ್ಯೋ ಕ್ಯೂ ಹಚ್ಬೇಕು ನೋಡು, ಹಂಗದಾನ. ನಾಳೆ ಏನಾರ ನನ್ನ ಮೊಮ್ಮಗ ದೊಡ್ಡವ ಆದಂದ್ರೆ ಈ ಇಡೀ ಊರಿಗೆ ನನ್ನ ಮೊಮ್ಮಗ ಸುಂದರಾಂಗ. ಹಂಗದಾನ. ನನ್ನ ಸೊಸಿ ಹೆಂಗದಾಳಲ್ಲ, ಆಕೆ ಬಾಯಾಗ ಬಿಚ್ಚಿ ಬಿದ್ದ ನನ್ನ ಮಗನ ಬಾಯಾಗ, ನನ್ನ ಸೊಸಿ ಬಾಯಾಗ ಬಿಚ್ಚಿ ಬಿದ್ದಾನ ಹಂಗೆ. ಅಯ್ಯೇ, ಲಕ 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 ನಾತ ನೋಡೇವ್ವ. ಹೌದಾ ಅತ್ತಿ, ಖುಷಿ ಆತು ಅತ್ತಿ. ಅಷ್ಟೆಲ್ಲ ಹೊಗಳಬಾರ್ದು, ಮಕ್ಕಳಿಗೆ ದೃಷ್ಟಿ ಆಗ್ಬಿಡ್ತೈತಿ. ನಿಮ್ಮ ಎಡಗಾಲು ನೋಡ್ಕೊಂಬಿಡ್ರಿ, ಯಾಕಂತಂದ್ರೆ ಪಾಪ ಮಕ್ಕಳ ದೃಷ್ಟಿ ಆದ್ರೆ ಅವು ಹೊಟ್ಟೆಗೆ ತ್ರಾಸಾಗೋದು, ಅವು ಅಳೋದು ಮಾಡ್ತಾವೆ. ಅವು ಕಣ್ಣು ದೃಷ್ಟಿ ಬಿತ್ತಂದ್ರೆ ಭಾಳ ಕೆಟ್ಟ. ಹೆತ್ತ ತಾಯಿ ಕಣ್ಣು ದೃಷ್ಟಿನ ಮಕ್ಳಿಗೆ ಬಿದ್ದರೆ ಆ ಮಕ್ಳಿಗೆ ತ್ರಾಸ ಆಕ್ಕೈತಂತ. ಪಾಪ ನೀವು ಅಷ್ಟು ಹೊಗಳಾಕತ್ತೀರ ಅಂದಮೇಲೆ ಅದಕ್ಕೆ ದೃಷ್ಟಿ ಆಗೇ ಆಗಿರುತ್ತೆ. ಒಂದು ಸ್ವಲ್ಪ ನಿಮ್ಮ ಎಡಗಾಲು ನೋಡ್ಕೊಂಬಿಡ್ರಿ ಅತ್ತಿ. ಹೋಗ ಊರು ಪಿಸ್ರಿ ಊರು ಪಿಸ್ರಿ ಇಲ್ಲದ ಸುದ್ದಿ ಹೇಳಾಕತ್ತಾಳ. ನಾನು ಮೊಮ್ಮಗನ ನಾ ಹೊಗಳಿರ ನಿನಗೆ ಹೊಟ್ಯಾಗ ಖಾರ ಕಲಿಸ್ದಂಗೆ ಆಗತ್ತನ. ಹಾಂ, ನಿನ್ನ ಹೊಟ್ಟೆಗೆ ಹೆಂಗೆ ಹುಡ್ತದ ನೋಡು, ಕರಿ ಕಿಟ್ಟು ಹುಡ್ತು ಮತ್ತು ಹೊಳ್ಳೆ ಎಣ್ಣೆ ಹುಡ್ತಂದ್ರೆ ಈ ಮನೆಯಿಂದ ಒದ್ದು ನಿನ್ನ ಕೂಸನ ಕುಡಿ ಹೊರಗೆ ಹಾಕ್ತಾನೆ. ಏನ ಹಂಗೆ ಏನಾರ ಹುಡ್ತಂದ್ರೆ ನಿನ್ನ ತವ್ರ ಮನ್ಯಾಗ ಬಿಟ್ಟು ಬರೋದು ಅದನ್ನ, ಇಲ್ಲದು ನಮ್ಮ ಮನ್ಯಾಗ ಅದು ಕರ್ಕೋದಂಗೆ. ಏನ ಏನ ನಾವು ಬರೋದಾರಿನ ಕಾಯ್ಕೊಂತ ಕೂತಿದ್ದೇವೆ, ಮನ್ಯಾಗಿಂದ ಎಲ್ಲ ಕೆಲಸ ಮಾಡಿದೆವು. ಅತ್ತಿ ಹಂಗೆಲ್ಲ ಮಾತಾಡಬೇಡ್ರಿ, ನನಗೂ ಮನಸ್ಸಿಗೆ ಭಾಳ ಬೇಸರ ಆಕ್ಕೈತಿ. ನಾ ಹಿಂಗೆ ಅದೇನಂತೇಳಿ ನನ್ನ ಮಗುನೂ ಹಂಗೆ ಇರ್ತೈತನ? ಇಲ್ಲ, ನನ್ನ ಗಂಡ ಚಂದದಾನ, ನಾನು ನೀವು ಎಲ್ಲ ಚಂದಿದಿರಲ್ಲ, ನಿಮ್ಮನ್ನ ಹೊರುತ್ತೆ ನನ್ನ ಮಗು. ಅದನ್ನ ಹೇಳಕತ್ತೀನಿ, ಹುಟ್ಟೋದು ಗಂಡ ಹುಟ್ಟಬೇಕಂತ. ಹೆಂಗೆ ನಾನು ಸೊಸಿ ನೋಡಿ ಆಕಿ ಒಳ್ಳೆ ಗುಣಕ್ಕೆ ಆಕಿ ಚಲೋ ಇರೋ ಬುದ್ಧಿಗೆ ಆಕಿಗೆ ನನ್ನ ಮಗನ ಸಣ್ಣ ಮಗನ ಬಂಗಾರಂಗದಾನ, ಅದಕ್ಕೆ ಅವಂಗ ಚಲೋ ಹುಟ್ಟೈತೆ. ನನ್ನ ಮಗ ಮನ್ಯಾನು ಚಲೋನ ಅದಾನ. ನಿಂದು ಹೊಲಸು ಬುದ್ಧಿ ನಿಮ್ಮ ತವ್ರ ಮನ್ಯಾಗ ಕಲಿಸಿರ್ತಾರಲ್ಲ ಬುದ್ಧಿ ಅದೈತಿ. ಮತ್ತು ಹಂಗೆ ನನ್ಗೆ ನಿನಗೆ ಹುಟ್ಟೋದು ಹಂಗೆ ಹುಟ್ಟತಂದ್ರೆ ಏನು ಮಾಡೋದು? ಚಲೋ ತಮಗೆ ಹುಟ್ಟಬೇಕು, ಗಂಡ ಹುಡುಗ ಹುಟ್ಟಬೇಕು ಅಂದ್ರೆ ನಿನಗೆ ಮನ್ಯಾಗ ಜಾಗ, ಇಲ್ಲಾಂದ್ರೆ ಎತ್ತಂಗಡಿ ನಿಮ್ಮ ಅಪ್ಪನ ಮನೆಗೆ. ಏನ ತಿಳ್ಕೊಂಡಿರ್ಬೇಕು ನೀನು, ನನಗೂ ಸಾಕಾಗೈತಿ ನಿನ್ನ ಇಟ್ಕೊಂಡು. ಮತ್ತು ಏನು ಅಡುಗೆ ಮಾಡಿದೆ ತಿನ್ನಾಕ? ಅದು ರೊಟ್ಟಿ ಮಾಡಿ ಬದ್ನಿಕಾಯಿ ಪಲ್ಯ ಮಾಡಿ ಅನ್ನ ಮಾಡಿ ಸಾರು ಮಾಡೇನ್ರಿ. ಹೊಳ್ಳೆ ಹೊಳ್ಳೆ ಬಂದು ಹೋಗಿ ಬಂದು ಹೋಗಿ ಬಂದು ಬದ್ನಿಕಾಯಿ ಕುಚ್ಚೋದ, ಅದನ್ನ ಬಿಟ್ಟು ಬೇರೆ ಏನಾರ ಮಣಿ ಮತ್ತೆ ಏನ ಸಾಕಟ್ ಕಾಳ ಕಡಿ ಎಲ್ಲ ಇರ್ತಾವ್ರಿ, ಅದನ್ನ ಬಿಡ್ತಿ ಬಂದು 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 ಸುಡಗಾಡ ಬದ್ನಿಕಾಯಿ ಒಂದೆರಡು ಹೆಂಚಿ ಹೋಳೆ ಹೆಂಚಿ ಒಗದ್ ಬಿಟ್ರೆ ಆತರ ಮತ್ತೆ ಬದ್ನಿಕಾಯಿ ಪಲ್ಯ ಒಂದು ಮಾಡಿ ಇಕ್ಕರ್ಸಿ ಇಟ್ಟು ಬಿಡ್ತಾಳ ಅದನ್ನು. ಇಲ್ರಿ ಅತ್ತಿ, ಮನ್ಯಾಗ ಕಾಯಿಪಲ್ಯ ಎಲ್ಲ ಹುಡ್ಕ್ಯಾಡೀನಿ, ಕಾಳು ಇಲ್ಲ ಏನೂ ಇಲ್ಲ, ಎಲ್ಲ ಖಾಲಿಗಿತ್ತು. ಹಿತ್ಲಾಗ ಒಂದೆರಡು ಬದ್ನಿಕಾಯಿ ಆಗಿತ್ತು ರೀ. ನಾನು ಮಧ್ಯಾಹ್ನ ಹೊತ್ತ ಹಿತ್ಲಾಗಿಂದೆಲ್ಲ ಕಸ ತೆಗಿಯಕ್ಕೆ ಹೋಗಿನಿ ರೀ. ಅದನ್ನ ನೋಡಿನಲ್ಲ ಅಲ್ಲಿ ಬದ್ನಿಕಾಯಿ ಆಗಿದ್ದು. ಹಂಗೆ ಎಮ್ಗೊಳಗೆ ನೀರಿಟ್ಟು ಮತ್ತು ನೀವು ಇರಾಕಿಲ್ಲಲ್ಲ, ನೀರಿಟ್ಟು ಹುಲ್ಲು ಹಾಕಿ ತೌಡದು ಕಲಿಸಿಟ್ಟು ಬಂದೇನಿ ರೀ. ಕಲಿಸಿಟ್ಟು ಎಲ್ಲ ಮಾಡೀನಿ. ಮತ್ತು ಎಳೆನ ಆತಲ್ಲ, ನೀವು ಬರ್ತಾರೆ ಬರ್ತಾರೆ ನೋಡಿ ನೀವು ಬರಲೇ ಇಲ್ಲ, ಇನ್ನೇನು ಆಗೋದು ಹಾಕ್ಲಿ ಅಂತೇಳಿ ಮತ್ತು ಟಕ್ಕೆಲ್ಲ ತೌಡಿಟ್ಟು ಶಗನ ಹಂಗೆ ಕೊಡ್ಡಾಲೆ ಜಗ್ಗಿನಿ ರೀ. ಜಗ್ಗಿ ಎಲ್ಲ ಎಮ್ಮೆ ಹಿಂಡಿನಿ. ಹಿಂಡಿ ನನಗೆ ಕುಂತು ಕುಂತು ಹೊಟ್ಟೆ ಮನಗಂಡು ನುಸಾಕೈತಿ. ನಡಾನು ತುದುಗುಂಡ್ಲೆ ಕುಂಡಿರ್ಬೇಕು, ಕುಂಡಿನೂ ಊರು ಕುಂದ್ರದಂಗೆ. ಹಂಗಾಗಿ ನಡಾನು ಹೊಡ್ಯಾಕೈತಿ. ಚೆನ್ನ ಚೆನ್ನ ಆಟ ಬಂದು ಮಕ್ಕೋನಿ. ನೋಡ್ತಾನೆ ಟೈಮು 9 ಆಗಕ್ಕೆ ಬಂತು. ಅಡುಗೆನೂ ಆಗಿತ್ತು, ಎಲ್ಲ ಆಗಿತ್ತು. ಇನ್ನು ಹೊಟ್ಟೆ ನೋಡ್ರೆ ಘನ ಹಸ್ತೈತಿ. ನೀವು ಬರುವಾರಿ, ಅವರೂ ಬಂದಿಲ್ಲ. ಅದಕ್ಕೆ ಏನು ಮಾಡಲಿ ಅಂತೇಳಿ ಸುಮ್ಮನೆ ಆಗ್ಬಿಟ್ನ್ರಿ. ಅದನ್ನ ಇಂಥದ್ದು ಮಾಡೋದಕ್ಕೆ ನೆಟ್ಟಗೆ ಮನೆಗೆ ಬರ್ದಲ್ಲ. ಎಲ್ಲಿ ನೀನು ಹೊಟ್ಟೆ ಪಿಂಡ್ ಹುಟ್ಟಿದಕ್ಕೆ ಮತ್ತೆ ಅದನ್ನ ಮಾಡಕತ್ತಾನ ನೋಡು. ಅತ್ತಿನೂ ಇಲ್ಲ, ಮತ್ತೇನು ನನ್ನ ಬಾಯಿಗೆ ಅಗ್ಗದ ಬರ್ತದೆ. ನಡಿ ಒಳಗೆ, ಉಣ್ಣಾಕ ಹಚ್ಕೊಂಡು ನಡಿ. ನಿಮ್ಮ ಮಾಮನ ಉಣ್ಣಾಕ ಹಚ್ಕೊಂಡು ನಡಿ. ಅಲ್ಲ, ಇವ್ರು ಎಲ್ಲಿ ಹೋದ್ರು? ಇನ್ನೂ ಬಂದಿಲ್ಲ. ಈ ಅತ್ತಿ ಏನರ ಅನ್ಕೊಳ್ಳಿ, ಯಾವಾಗ ನೋಡಿದ್ರು ಒದರ್ಕೊಂತಾನೆ ಇರ್ತಾರ. ಅವ್ರು ಅನ್ನೋದನ್ನ ತಲೆಗೆ ಹಾಕುಂದ್ರೆ ನಾನು ಹೊಟ್ಟೆಗಿನ ಕೂಸಿಗೆ ತೊಂದರೆ ಆಕೈತಿ. ಇನ್ನು ಮುಂದೆ ನಾ ಯಾವುದಕ್ಕೂ ಚಿಂತೆ ಮಾಡೋದಿಲ್ಲಪ್ಪ. ಒದ್ರವ್ರು ಒದರ್ಲಿ, ಈ ಕಡೆ ಕೇಳಿ ಈ ಕಡೆ ಬಿಟ್ಬಿಡ್ತಾನೆ. ನೀವೆಲ್ಲರೂ ಅನ್ನತ್ತೀರ ಲಕ್ಷ್ಮಿಗೂ ಗಂಡು ಮಗು ಆಗಲಿ ಮತ್ತು ಗಂಗಾಗ ಗಂಡು ಮಗು ಆಗಬಾರ್ದಿತ್ತು, ಹೆಣ್ಣು ಮಗು ಆಗ್ಬೇಕಂತ. ಅವ್ರವ್ರ ಜೀವನದಲ್ಲಿ ಅದು ಏನಾಗಿರುತ್ತೋ ಅದೇ ನಡೆಯುತ್ತೆ ನೋಡಿರಿ. ಕತ್ತಿ ಮಾತ್ರ ಮಸ್ತ್ ಐತಿ. ಮುಂದೆ ಮಾತ್ರ ಪಾಪ ಲಕ್ಷ್ಮಿಗೆ ನೋಡ್ಕೊತ ಹೋಗ್ರಿ, ಕತಿ ಹೆಂಗಿರುತ್ತಂತ ನೋಡ್ರಿ. <laughs> ಮಲ್ಕೋ ಮಲ್ಕೋ, ಈ ಥರ ನಿನ್ನ ನಮ್ಮ ಮಲಗಿದಾಗ ವೀಡಿಯೋ ಮಾಡಿ ಇದನ್ನ ಎಲ್ಲರಿಗೂ ತೋರಿಸ್ತೀನಿ ಅಂತ ನಿನಗೆ ಭಯ ಹುಟ್ಟಿಸಿ, ಹಾಂ, <laughs> ನಿನ್ನ ಹತ್ರ ದುಡ್ಡು ವಸೂಲಿ ಮಾಡ್ತೀನಿ. ನನ್ನ ಬಿಟ್ಟು ಕಸ ನೀನು ನಿನ್ನ ಹೆಂಡತಿ ಜೊತೆ ಇರ್ತೀನ ನೋಡುವಂತೆ. ನಿನ್ನ ಅವಸ್ಥೆ ಏನು ಮಾಡ್ತೀನಿ ಅಂತ ನಿನ್ನ ಜೀವನದಾಗ ನರಳಿ ನರಳಿ ಸಾಯ್ಬೇಕು, ಹಂಗೆ ಮಾಡ್ತೀನಿ. ನನ್ನ ಬಿಟ್ಟು ನಿನ್ನ ಹೆಂಡತಿ ಜೊತೆ ಇರ್ತಾನಂತೀಯ? ಇರುವಂತೆ ಇರುವಂತೆ. ನಿನ್ನ ಹೆಂಡತಿ ನೀನು ಬೀದಿ ಪಾಲಾಗಬೇಕು. ನಿನ್ನ ಹೆಂಡತಿಗೆ ನೀನು ಸೇರಬಾರ್ದ. ಹಾಂ, ಆಕೆ ನೋಡಿದ್ರೆ ಸಾಕು ನೀ ಬೈಬೇಕು, ಹಂಗಾಗೈತಿ ನಿನ್ನ ಜೀವನದಾಗ. ಬರೀ ನಾ ನಾ ಅನ್ಬೇಕು ನೀನು. ನಿನ್ನ ಹತ್ರ ಬರೋ ದುಡ್ಡೆಲ್ಲ ನನ್ನ ಹತ್ರ ಬಂದು ಬೀಳಬೇಕು. ನೀನು ದುಡ್ದಿರೋ ದುಡ್ಡೆಲ್ಲ ನನ್ನ ಹತ್ರ ಬೀಳಬೇಕು. ನಾನು ಇಷ್ಟಪಟ್ಟಂಗೆ ನನ್ನ ಗಂಡ ನಂಗೆ ಸಿಗಲೇ ಇಲ್ಲ. ನಾನು ಇಷ್ಟಪಟ್ಟಂಥ ಗಂಡ ನಂಗೆ ಸಿಗಲೇ ಇಲ್ಲ. ನಮ್ಮಪ್ಪ ದುಡ್ಡಿನ ಆಸೆಗಾಗಿ ಅಂತ ಕರೀನ ನನ್ನ ಮದುವೆ ಮಾಡ್ದೆ. ಅದನ್ನು ನನಗೆ ಚಂದ ಹುಡುಗನ ಬೇಕಾಗಿತ್ತು. ಅದಕ್ಕೆ ನಿನ್ನ ಆರಿಸ್ಕೊಂಡಿದ್ದು ನಾನು. ನೋಡೋಕ್ಕೂ ಚಂದ, ದುಡ್ದಿರೋ ದುಡ್ಡು ಎಲ್ಲ ನನಗೆ. ಇಂಥ ಬಕ್ರ ಸಿಗಬೇಕಿಲ್ಲಿ. ಬಲಿಕೆ ಬಕ್ರ ಅಂತೇಳಿ ಬಲಿ ಹಾಕ್ತಾ ಇದ್ದೀನಿ, ಬಲಿಗೆ ಬೀಳ್ತಾ ಇದೆಯಾ ನೋಡುವಂತೆ. ನಿನ್ನ ಸಂಸಾರನ ಛಿದ್ರ ಛಿದ್ರ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರು ಸುಂದ್ರಿನೇ ಅಲ್ಲ.
ಏನಿದು ಈಕೆ ಈ ರೀತಿನ? ನಾನೇನೋ ಮಾತಾಡ್ತಾಳೆ, ಸಲಿಗೆಯಿಂದ ಮಾತಾಡ್ತಾಳೆ, ಗಂಡು ಮಕ್ಳ ಜೊತೆ ಸಲಿಗೆಯಿಂದ ಇರ್ತಾಳೆ, ಏನೋ ಈಕಿದು ಬುದ್ಧಿನೇ ಹಿಂಗೈತಿ. ಅದು ಬಿಟ್ರೆ ಈಕಿ ನಂಬಿಕಸ್ತದಾಳ ಅಂತ ನಾನು ಅಂದ್ಕೊಂಡಿದ್ನಿ. ಈಕಿ ನನಗೆ ಹಿಂಗೆ ಮೋಸ ಮಾಡಿದ್ಲ. ಅಯ್ಯೋ ದೇವ್ರೇ, ನಾನು ಎಷ್ಟು ಇಷ್ಟಪಟ್ಟು ಈಕಿನ ಮದುವೆ ಆಗಿದ್ನಿ. ನನ್ನ ಆಸ್ತಿ ಅಂತಸ್ತನ್ನೆಲ್ಲ ಈಕಿ ಹೆಸ್ರಿಗೆ ಬರೆದಿದ್ದೀನಿ. ನಂಬಿ ಈಕಿ ಏನು ನನ್ನ ಹೆಂಡ್ತಿಯಲ್ಲ, ನನ್ನ ಬಿಟ್ಟು ಎಲ್ಲಿ ಹೊಕ್ಕಾಳ, ಇಂಥ ಸುಂದರವಾದ ಹೆಂಡತಿ ನನಗೆ ಸಿಕ್ಕಾಳಲ್ಲ ಅಂತ ನನ್ನ ಆಸ್ತಿ ಅಂತಸ್ತನ್ನ ಎಲ್ಲ ನಾನು ಈಕೆ ಹೆಸ್ರಿಗೆ ಬರೆದೆ. ಆದರೆ ಈಕೆ, ಅಯ್ಯೋ ದೇವರೇ, ಈಕೆ ಹಿಂಗೆ ಬಂದಿರೋದನ್ನು ಊರು ಜನ ನೋಡಿ ಮನೆ ಬಾಗಿಲು ತೆಗ್ದು ತೆಗ್ದಂಗೆ ಐತೆ, ರೂಮ್ ಬಾಗಿಲು ತೆಗ್ದು ತೆಗ್ದಂಗೆ ಐತೆ. ಹಿಂಗೆ ಇವನ ಜೊತೆ ಅದಾಳಲ್ಲ ಈಕೆ, ಯಾರಾದರೂ ನೋಡಿ ನನ್ನ ಮಾನ ಮರ್ಯಾದೆ ಎಲ್ಲ ಹೊಕ್ಕತಿ. ಇಲ್ಲ, ಇನ್ನು ನಾ ಬದುಕಬಾರ್ದು ಈ ಸ್ಥಿತಿಲಿ ಇದನ್ನು ನೋಡಿ ನಾನು ಬದುಕಬಾರ್ದು. ನಾನು ಸತ್ತೇ ಬಿಡ್ತೀನಿ, ನಾ ಬದುಕೋ ಮಾತೇ ಇಲ್ಲ, ಸತ್ತೇ ಬಿಡ್ತೀನಿ. ಆದ್ರೆ ಸಾಯೋಕ್ಕಿಂತ ಮುಂಚೆ ಈಕೆ ಬುದ್ಧಿ ಕಲಿಸೇ ಸಾಯ್ತೀನಿ. ಹಾಂ, ಆದರೆ ಈ ರೀತಿ ಅಬ್ರು ತಕ್ಕೊಂಡು ನಾನು ಬದುಕೋದೇ ಇಲ್ಲ. ಯಾಕಂದ್ರೆ ಇಂಥವ್ಳ ಜೊತೆ ಇನ್ನು ಬದುಕಿ ಉಪಯೋಗನೂ ಇಲ್ಲ. ಈಕೆ ನನ್ನಿಂದ ದೂರ ಇರೋದ್ರಿಂದ ಈಕೆಗೆ ನನಗೆ ನನ್ನ ಜೊತೆ ಅಡ್ಜಸ್ಟ್ ಆಗೋಕೆ ಸ್ವಲ್ಪ ಸಮಯ ಬೇಕನ್ನೋ ಅಂತ ನಾನು ಅಂದ್ಕೊಂಡಿದ್ನಿ. ಆದರೆ ಈಕೆ ಮದುವೆಯಾಗಿ ನನಗೆ 4 ವರ್ಷ ಆಗಾಕ 5 ವರ್ಷ ಆಗಾಕೆ ಬಂತು, ನನ್ನಿಂದ ಈಕೆ ನನ್ನ ದೂರನ ಅದಾಳೆ. ಆದರೆ ಈಕೆ ನಾನು ಅಡ್ಜಸ್ಟ್ ಆಕಳ ಅಂತ ನಾನು ಅಂದ್ಕೊಂಡ್ರೆ ಈಕೆ ಈ ರೀತಿ ಥೂ, ಹಿಂಗಿನ್ನ ಈಕೆ ಜೊತೆ ನಂಗೆ ಸಂಸಾರ ಮಾಡೋಕೆ ಮನಸ್ಸೇ ಇಲ್ಲ. ಇಲ್ಲ, ನನ್ನ ಜೀವನ ನಾನು ಹಾಳು ಮಾಡಿಕೊಂಡೆ. ಈಕೆ ಸಂಬಂಧ ರಾತ್ರಿ ಕಷ್ಟಪಟ್ಟು ಹೊಲ್ದಲ್ಲಿ ದುಡಿದು ಬರ್ತೀನಿ. ಹಾಂ, ನನ್ನನ್ನು ನೋಡಿದ್ರೆ ಈಕೆ ಇಷ್ಟಪಡ್ತಿರ್ಕಿಲ್ಲ, ದೂರನೇ ಇರ್ತಿದ್ಲು. ಈಕೆ ಈ ರೀತಿ ಮಾತಾಡ್ತಾ ಅಂತ ನನ್ನ ಜೀವನದಾಗ ಮಾಡ್ತಾಳಂತ ಅಂದ್ಕೊಂಡಿರಲಿಲ್ಲ. ನನ್ನ ಜೀವನ ಹಾಳು ಮಾಡಿಬಿಟ್ಲು, ಹಾಳು ಮಾಡಿಬಿಟ್ಲು. ಸುಂದ್ರಿ,
ಅಯ್ಯೋ ದೇವ್ರೆ, ನಾನು ಬಾಗ್ಲು ಹಾಕ್ಲಿಲ್ಲನ? ಇವ್ ಬಂದದಿದ್ರಾಗ ಏನು ಮ್ಯಾಗಿನ ಬಾಗ್ಲ ಹಾಕ, ನಾನು ಬಾಗ್ಲನೇ ಹಾಕಿಲ್ಲಲ್ಲ ಯಪ್ಪ. ಇನ್ನು ಮುಂದೆ ನನ್ನ ಪರಿಸ್ಥಿತಿ ಏನು? ಅಯ್ಯೋ ದೇವ್ರೇ, ಇಲ್ಲ, ನಾನು ಏನಾದರೂ ನಾಟಕ ಮಾಡಲೇಬೇಕು. ಹಾಂ, ಇವ್ ಯಾಕೆ ನನ್ನ ರೂಮ್ನ್ಯಾಗ ಬಂದು ಮಕ್ಕೊಂಡನ್ರಿ? ರೀ, ಇವನ್ ಯಾಕ್ರಿ ನನ್ನ ರೂಮ್ನ್ಯಾಗ ತಂದು ಮಲಗಿಸಿರಿ?
ಎಷ್ಟು ನಾಟಕ ಮಾಡಕತ್ತಿ ಸುಂದ್ರಿ ನೀನು?
ಇಲ್ಲ ರೀ, ನಾನು ಮೋಸ ಮಾಡತ್ತಿಲ್ಲ, ಇಲ್ಲಿ ಏನೋ ಗೋಲ್ಮಾಲ್ ನಡೆದಿದೆ.
ಏನು ಗೋಲ್ಮಾಲ್ ನಡ್ದಿದೆ ನಾನು ನೋಡಿದ್ದೀನಿ. ಹಾಂ, ಆರಾಮಾಗಿ ಮಲ್ಕೊಂಡವಳು ಈಗ ನಾಟಕ ಮಾಡ್ತಾಯಿದೀಯಾ? ಹಾಂ, ನಾನು ಬಂದೆ ಅಂತ ಸತ್ಯ ಗೊತ್ತಾಯ್ತು ಅಂತೇಳಿ ಇಲ್ಲಿ ಸುಳ್ಳು ಕತಿ ಕಟ್ಟಕತ್ತೇನ? ಇದೆಲ್ಲ ನನ್ನ ಮುಂದೆ ನಡೆಯಂಗಿಲ್ಲ. ಅಲ್ಲ, ಇವನ ಜೊತೆ ನಿನ್ಗೆ ಎಷ್ಟು ದಿನ ಇದೆ ಇತ್ತಲೇ, ಎಷ್ಟು ದಿನದ ಇತ್ತು? ಇವನು ನಮ್ಮನೆಗೆ ಬರ್ತಿದ್ದಂದ್ರೆ ಇದಕ್ಕೆ ಬರ್ತಿದ್ದೆನ? ಹಾಂ, ನಾನು ನೀವು ಬಂದ ತಕ್ಷಣ ನೀವು ಮಾತಾಡ್ಕೊತ ಕುಂದಿರ್ತೀರಲ್ಲ ಅಂತ ನಾನು ಎದ್ದೊಕ್ಕಿದ್ದೆ ಹುಚ್ಚು ಪೆದ್ದನ ಗತೆ. ಆದ್ರೆ ನನ್ನನ್ನು ಅತ್ತ ಹುಚ್ಚನ್ನು ಮಾಡಿಬಿಟ್ಟಲ್ಲ ನೀನು, ಹುಚ್ಚನ್ನು ಮಾಡಿಬಿಟ್ಟಿಲ್ಲ. ನಿನ್ನ ನಂಬಿ ನನ್ನ ಆಸ್ತಿ ಅಂತಸ್ನೆಲ್ಲ ನಿನ್ನ ಹೆಸ್ರಿಗೆ ಬರೆದಿಟ್ಟು ಮೋಸ ಹೋದ್ನಲ್ಲೇ ನಾನು, ಮೋಸ ಹೋದ್ನಲ್ಲೇ. ಈ ರೀತಿ ಮಾಡೋದು ಸರಿಯೇನ? ಅವಂಗ ಬಂಗಾರ ಅಂತ ಹೆಂಡ್ತಿದಾಳೆ. ಹಾಂ, ನೋಡಿರ ಮಹಾಲಕ್ಷ್ಮಿ ನೋಡ್ದಂಗೆ ಆಕತಿ. ಒಂದೀಟು ಮನೆ ಬಿಟ್ಟು ಹೊರಗೆ ಬರೋದಿಲ್ಲ. ಇವ್ರವ್ವ ಆಕಿನ ಕಾಡಿ ಕಾಡಿ ಹಂಗೆ ಚಿತ್ರಹಿಂಸೆ ಕೊಡ್ತಿರ್ತಾಳೆ. ಆದರೂ ಹುಡುಗಿ ಸಂಸಾರದ ಗುಟ್ಟನ್ನ ಬೀದಿ ರಟ್ಟು ಮಾಡಬಾರ್ದು ಅಂತೇಳಿ ಅದನ್ನ ಅಲ್ಲೇ ಒಳಗೆ ನುಗ್ಕೊಂಡು ಜೀವನ ಮಾಡಕತ್ತಾಳ. ಇವಾಗೇನು ಹೋಗೋದು ಬಂದೈತಿ? ಹಾಂ, ಅಂಥ ಬಂಗಾರ ಅಂತ ಹೆಂಡ್ತಿನ ಬಿಟ್ಟು ಇಲ್ಲಿ ನಿನ್ನ ಹಿಂದೆ ಸುತ್ತಕತ್ತಾನಲ್ಲ, ಇವನು ಮಾಡ್ತಾನೆ. ಇವನು ಬಿಡೋ ಮಗ ಅನ ಅಲ್ಲಿ ಈಗ ಇವನು ಕೊಂದ ತಿರ್ತಾನೆ, ಇವತ್ತು ಕೊಂದ ತಿರ್ತಾನೆ.
ಇಲ್ಲ ರೀ, ನಂದೇನು ತಪ್ಪಿಲ್ಲ. ಇವನ ಏನೋ ಮೋಸ ಮಾಡಿದಾನ್ರಿ. ನಂಗೆ ಭಾಳ ಉಮರ್ ಆಗತ್ತಿತ್ತು ಅಂತ ನಮ್ಮ ಮಕ್ಕೊಂಡಿದ್ದೆ.
ವಾ ಬೋಸುಡಿಕೆ ತಂದು ಮುಂದಿಟ್ರೆ ನನ್ನ ಮನೆಗೆ ಬಂದು ನನ್ನ ಮನ್ಯಾಗ ನನ್ನ ರೂಮ್ನ್ಯಾಗ ಮಕ್ಕಳು ಧೈರ್ಯ ಬರ್ತಾನೆ ನಿಂಗೆ? ಎಂದ್ರಲ್ಲೇ ಎದಕ್ಕೆ ಕೊಡಕತ್ತಿ?
ಇಲ್ಲ ರೀ, ನಂದೇನು ತಪ್ಪಿಲ್ಲ. ಅಯ್ಯಪ್ಪ, ಅವನು ಹೊಡೆದಂಗೆ ನಾನು ಹೊಡೆದ್ರೆ ಸತ್ತೆ ಹೋಗ್ತೇನೆ.
ಅಯ್ಯೋ ಅಯ್ಯೋ, ಬಿಡ ಬಿಡೇನ, ತಪ್ಪಾತ್ ಬಿಡೇನ. ಯಾರು ಲೈ ಅನ್ನ, ಯಾರು ಲೇ ಅನ್ನ ನಿನಗೆ? ಹಾಂ, ನನ್ನ ಮನೆಗೆ ಬಂದ ನನ್ನ ಹೆಂಡತಿ ಜೊತೆನ ಚಕ್ಕಂದ ಆಡ್ತಿ. ನಾನು ಎಷ್ಟು ನಂಬಿದ್ನೋ ನಿನ್ನ, ಎಷ್ಟು ನಂಬಿದ್ನೋ. ಬಂಗಾರ ಅಂತ ಹೆಂಡ್ತಿದಾಳಲ್ಲೋ ನಿನಗೆ, ಬಂಗಾರ ಅಂತ ಹೆಂಡ್ತಿದಾಳಲ್ಲ, ಆಕಿಗೆ ಮೋಸ ಮಾಡೋಷ್ಟು ಧೈರ್ಯ ಬಂತ ನಿಂಗೆ? ಹಾಂ, ನಡಿ ನಡಿ, ಹಿಂಗೆ ಎಳ್ಕೊಂಡು ಹೋಗ್ಕೊಂಡು ನೀನು, ಹಿಂಗೆ ಎಳ್ಕೊಂಡು ಹೋಗಿ ನಿನ್ನ ಮನೆ ಬಾಗಿಲಿಗೆ ಹೋಗೋದು ನಿನ್ನ ಹೆಂಡ್ತಿ, ನಿಮ್ಮಪ್ಪ, ನಿಮ್ಮ ಅವ್ವನ್ನ ಎಲ್ಲರನ್ನೂ ಕರೆದು ನಿನ್ನ ಅಬ್ರು ತೆಗಿತಾನೆ. ನಡಿಯಲೇ ನಡಿ.
ರೀ ಬ್ಯಾಡ್ರಿ ಬ್ಯಾಡ್ರಿ, ನಿಮ್ಮ ಕಾಲಿಗೆ ಬೀಳ್ತೀನಿ, ನಮ್ಮನ್ನು ಬಿಟ್ಬಿಡ್ರಿ. ಇದೊಂದು ಸಲ ತಪ್ಪಾಗೈತಿ, ನಾನು ಯಾವತ್ತೂ ತಪ್ಪು ಮಾಡಿರಲಿಲ್ಲ. ಇವತ್ತು ಒಂದೇ ಒಂದು ಸಲ ತಪ್ಪಾಗಿದೆ, ನನ್ನನ್ನು ಬಿಟ್ಬಿಡ್ರಿ ರೀ. ನಿಮ್ಮ ಕೈ ಮುಗಿತೀನಿ, ನನ್ನನ್ನು ಬಿಡ್ರಿ ರೀ, ಬಿಡ್ರಿ.
ನಿನ್ನನ್ನು ಬಿಡ್ಬೇಕಾ?
ಏಯ್ ಹುಚ್ಚ ಅಂತ ನಾನು ಎದಕ್ಕೆ ನೋಡ್ಕೊಂಡಿತ್ತಿ? ಅವ್ನು ಕೆಡಿದನ. ಲಗುನ ಲಗುನ ತೆಲುಗು ತೊಂಬ, ಹತ್ತಿ ಕೊಂದ ಬಿಡೋಣ ಅವ್ನು.
ಏನು ಹೇಳಕತ್ತೀನಿ? ಅವನು ಕೊಂದೆ ನಾವು ಜೈಲಿಗೆ ಹೋಗೋಣ? ಬೇಡ ಬೇಡ, ಅನ್ಕೊಳ್ಳೋದು ಬೇಡ, ಬಿಟ್ಬಿಡೋಣ ಪಾಪ.
ಪಾಪ ಅಂದ್ರೆ ನಮ್ಮನ್ನು ಪಾಪ ಮಾಡಿಬಿಡ್ತಾನ ಅವನು, ಕೊಂದು ತಾ ಜೈಲಿಗೆ ಹೋಗ್ಬಿಡ್ತಾನೆ. ಬೇಡ, ನಾವಿಬ್ರು ಬದುಕಿ ಜೀವನ ಮಾಡಬೇಕು. ನೋಡು, ನನಗೆ ನೀ ಇಷ್ಟ ಆದಿ, ನಿನಗೆ ನಾ ಇಷ್ಟ ಆದೇನಿ. ನಮ್ಮ ಜೀವನಕ್ಕೆ ಯಾರು ಅಡ್ಡಿ ಬರೋದು ಬೇಡ. ನೀನು ಹೆಂಡ್ತಿನ ನಿನ್ನ ಮನೇಲಿ ನೋಡ್ಕೊ, ಇಲ್ಲಿ ಮಾತ್ರ ನನ್ನ ಜೊತೆ ನನಗೆ ನೀನು ಇಷ್ಟ ಇದೆ. ಅವನೇ ನಮ್ಗೆ ಅಡ್ಡ ಆಗಿರೋದು. ಅವನನ್ನು ಮುಗ್ಸೋಣ. ತೆಲ್ಬಂಗ್ ತಗೊಂಬ, ಬೇಗ ತಗೊಂಬಾರ, ಅವನು ಎದ್ದು ಬರ್ತಾನೆ.
ಹ್ಞೂ ಹ್ಞೂ ಅಯ್ಯೋ ಯವ್ವ, ತಲೆನ ಗಾಡಿಗೆ ಬಡಿತಲ್ಲೋ.
ಬಾಡಿಗೆ ಬಡಿತಾನ ಮಗುನ. ಬಾ ಬಾ ಈ ಕಡೆ, ಎಳ್ಕೊತೇನೆ ಈ ಕಡೆ.
ಅಯ್ಯವ್ವ.
ಬೇಗ ತಗೊಂಬಾರ ತೆಲ್ಬಂಗು.
ಅಲ್ಲ, ನನ್ನ ಮಾತು ಕೇಳು, ಬೇಡ ಅಂತೀನಿ ನಾನು. ಅವ್ನ್ಕೊಂದು ನಾವು ಏನರ ಯಾರಿಗಾರ ಗೊತ್ತಾಗಿ ಜೈಲ್ಗೆ ಹೋಗೋ ಪರಿಸ್ಥಿತಿ ಬಂದಿತ್ತು. ಇದೆಲ್ಲ ಬೇಡ ಅಂತೀನಿ. ಯಾಕಾರ ಬಂದು ನಾನು ಇಲ್ಲ ಅಂತ ಅನ್ಸಕತ್ತೈತೆ ನನಗೆ. ಅಲ್ಲ, ನನಗೆ ಏನಾಗಿತ್ತು, ನಾನು ಇಲ್ಲಿ ಯಾಕೆ ಬಂದೆ?
ಈಗ ಕೊಲ್ಲಕ್ಕಂತೂ ಪ್ರಯತ್ನ ಪಡಾಕತ್ತೀವಿ, ಬೇಗ ಹತ್ತಕೋ, ಇಲ್ಲ ಅಂದ್ರೆ ಅವ್ನು ನಮ್ಮನೆ ಒದ್ದು ಕೊಂದು ಬಿಡ್ತಾನ. ಬೇಗ ಹತ್ತಕ್ಕಿನ್ನ, ಇನ್ನು ಅವ್ನು ಉಳಿಸಿದ್ರೆ ನಾವು ಉಳ್ಗಾಲಿಲ್ಲ. ಬೇಗ ಹತ್ತಕ್ಕೋ.
ಅಯ್ಯೋ ಅಯ್ಯೋ ಪಾಪ, ಸತ್ತೇ ಹೋದ. ಅಲ್ಲ, ನಾವು ಮಾಡಿದ್ದು ತಪ್ಪು ಅನಿಸ್ತತ್ತೆ.
ತಪ್ಪು ಏನು ಅನ್ಸೋದಿಲ್ಲ, ಸತ್ತಂತೂ ಹೋದ. ಇನ್ನು ನಮ್ಮಿಬ್ಬರ ಮಧ್ಯೆ ಯಾರು ಅಡ್ಡ ಬರೋದಿಲ್ಲ. ಇವನು ಏನೂ ಇಲ್ಲಿ ಇರಬಾರ್ದು ಬಂದದ್ದು. ಹಾಂ, ಅಲ್ಲಿ ಬೂಟ್ ಅದಾವ, ಇವ್ ಮನೆಗೆ ಬಂದಾನಂತ ಗೊತ್ತಾಗಬಾರ್ದು. ಒಂದು ಕೆಲಸ ಮಾಡೋ, ಇವನಂತೂ ಸತ್ತು ಹೋದ.
ಇವನು ಏನು ಮಾಡೋನು? ರೈಲ್ವೆ ಟ್ರ್ಯಾಕ್ ಹತ್ರ ಬಿಸಾಕೋರ್ನ?
ಹಾಂ ಹಾಂ, ಬೇಡ, ನನಗಟ್ಟು ಧೈರ್ಯನೇ ಇಲ್ಲ. ಜೀವನ ಎತ್ತುಕೊಂಡು ಹೆಂಗೆ ಹೋಗೋದು?
ಅಲ್ಲ, ಮತ್ತೆ ಇವನ್ನ ಎಲ್ಲಿ ಬಿಸಾಕೋನು?
ಎಲ್ಲಿ ಬಿಸಾಕೋನಂದ್ರೆ? ಹ್ಞೂ ಹ್ಞೂ, ನೀ ನೋಡು, ನನ್ನ ಗಂಡ ಮಕ್ಕೊಂಡಲ್ಲೇ ಎದೆ ನೋವು ಬಂದು ಸತ್ತ ಅಂತ ಹೇಳ್ಬಿಡು. ಇಲ್ಲಾಂದ್ರೆ ಇದು ಮುಂದೆ ಸಮಸ್ಯೆ ಆಕತಿ. ಯಾಕಂದ್ರೆ ನಾ ಹಿಂಗೆ ಹಿತ್ತಲ ಬಾಗಿಲಿಂದ ಓಡೋಕನೆ, ನೀನು ಮಕ್ಕೊಂಡು ಅವ ಎದ್ದೇನೇ ಇಲ್ಲ ಅಂತ ಹೇಳ್ಬಿಡು. ಯಾಕಂದ್ರೆ ಎದೆ ನೋವು ಬಂದು ಸತ್ತಂದ್ರೆ ಇವನು ಯಾವ ದವಾಖಾನಿಗೂ ಕರ್ಕೊಂಡು ಹೋಗಂಗಿಲ್ಲ, ಇವನು ಎಲ್ಲಿ ಚೆಕ್ ಮಾಡೋದಿಲ್ಲ. ಆಮೇಲೆ ಇವನು ಮಕ್ಕೊಂಡಾಗ ಸತ್ತಂತ ತಿಳಿತೈತಿ. ಏನು ಇದನ್ನು ಸುದ್ದಿ ಮಾಡಿಬಿಡು.
ಒಳ್ಳೆ ಐಡಿಯಾ ಕೊಟ್ಟು ನೋಡು, ಅಟ್ಟ ಮಾಡ್ತಾನೆ ಇವ ಮಕ್ಕೊಂಡಾಗ ಅಯ್ಯೋ ನನ್ನ ಗಂಡ ಏನೇನು ಬಂದು ಸತ್ತಂತೇಳಿ ನಾಳೆ ಸತಿ ಸಾವಿತ್ರಿ ಗತೆ ಆಳೋದ ಆಳೋದ ಸಂಜಾನ. ನೀ ಮಾತ್ರ ನಾಳೆ ಈ ಕಡೆ ಸುಳ್ಯಾಕ ಹೋಗ್ಬೇಡ. ಒಂದು 2 ದಿನ ನಾ ಫೋನ್ ಮಾಡಿ ನಿನ್ನ ಕರಿವರೆಗೂ ನೀ ಬರಕ್ಕೆ ಹೋಗ್ಬೇಡ ಈ ಕಡೆ. ಏನ?
ಹ್ಞೂ ಆಯಿತು. ಆದರೂ ನನಗಿದ ಎಲ್ಲಿ ಇವ್ನು ಸತ್ಗೆ ದೇವ್ ದೇವ್ ಆಗ್ಯಾನಂತ ಅಂಜಿಕೆ.
ಅದೆಲ್ಲ ಆಗೋದಿಲ್ಲ, ನೀ ಇಲ್ಲದೆಲ್ಲ ಯೋಚನೆ ಮಾಡಕ್ಕೆ ಹೋಗ್ಬೇಡ. ಏನ ಈ ಮನ್ಯಾಗ ದಿನ ನಾ ಒಬ್ಬಾಕಿರ್ಬೇಕಾಕತಿ. ಏನ ದಿನ ರಾತ್ರಿ ನಾ ಇಷ್ಟು ಗಂಟೆಗಂತ ಫೋನ್ ಮಾಡ್ತೇನೆ, ಹಿತ್ತಲ ಬಾಗಿಲಿಂದ 12 ಗಂಟೆ ಸುಮಾರು ಬಂದ್ಬಿಡ್ದು. ಏನ ನಿನ್ನ ಗಂಡಗೆ ಹೆಂಡತಿಗೆ ಕೆಲಸ ಐತೆ ಅಂತ ಹೇಳಿ ಈ ಕಡೆ ಬಂದ್ಬಿಡು ನೋಡು. ಯಾಕಂದ್ರೆ ನಾವು ಒಬ್ಬಾಕಿರ್ತಾನೆ, ನಂಗೆ ಅಂಜಿಕೆ ಬರ್ತೈತಿ ಇಲ್ಲಿ. ಇನ್ನು ಮುಂದೆ ನನ್ನ ಜೊತೆ ನಿಂದ ಜೀವನ, ನಿನ್ನ ನಂಬೆ ನಾನು ಮತ್ತೆ ಇವನು ಕೊಂದೇನೆ. ಇದು ನೀವು ಇದನ್ನ ಬಿಟ್ಟು ಮತ್ತೆ ನೀ ಬೇರೆ ಎಂತ ಮಾಡಕತ್ತಿ? ನಿನ್ನ ವಿಷಯ ಹೇಳಿ ನಿನ್ನನ್ನು ಕರ್ಕೊಂಡು ಇಬ್ಬರು ಕೂಡಿ ಜೈಲಿಗೆ ಹೋಗ್ಬಿಡ್ತಾವೆ.
ಹಾಂ, ಇಲ್ಲ ಇಲ್ಲ.
ಮತ್ತು ಇನ್ನೂ ಒಂದು ವಿಷಯ ನಿಂಗೆ ತೋರಿಸ್ಬೇಕಿತ್ತು.
ಏನು ಏನು ತೋರಿಸ್ಬೇಕಿತ್ತು?
ಬಾನಿ ತಡಿ.
ಯಪ್ಪ, ಏನೇನು ಮಾಡಿಬಿಟ್ಲಿಕ್ಕಿ ಎನ್ನೆಲ್ಲ ಹೆಮ್ಮಾರಿ. ಹಿಂಗೆ ನಾ ಮಕ್ಕೊಂಡಾಗ ನನಗೆ ಕೊಂದ್ಬಿಟ್ರೆ ಇಲ್ಲಿಲ್ಲ, ನಾನು ಈಕೆ ಹತ್ರ ಹುಷಾರಾಗಿರ್ಬೇಕು. ಈಕಿಂದ ಇಲ್ಲಿಂದ ತಪ್ಪಿಸ್ಕೊಂಡು ಹಾಕು ಪರಿಹಾರದಂಗೆ ಸಿಕ್ಕಾಕೊಂಡ್ಬಿಟ್ನಲ್ಲ.
ಇಲ್ಲಿ ನೋಡು, ಇಲ್ಲಿ ನೋಡು ಒಂದೀಟ.
ಅಲ್ಲ, ಇದೇನು ಹೊಲ್ಸು, ಇದನ್ನೆಲ್ಲ ವಿಡಿಯೋ ಮಾಡಿದ್ಯಾ?
ನಿನಗೆ ಅವಾಗೆಲ್ಲ ಹೊಲಸು ಅನಿಸ್ಲಿಲ್ಲ, ಈಗಿದು ವಿಡಿಯೋ ನೋಡಿ ಹೊಲಸು ಅನ್ಸತ್ತೈತ ನೋಡು. ಇದು ವಿಡಿಯೋ ನಿನ್ನ ಹೆಂಡತಿಗೆ ನಿಮ್ಮ ಮನೆಯವ್ರಿಗೆ ಗೊತ್ತಾದ್ರೆ ನಿನ್ನ ಕತೆ ಮುಗ್ದೇ ಹೋಯ್ತು. ಅಷ್ಟಕ್ಕೂ ನಿಮ್ಮ ತಮ್ಮನ ನಂಬರು ನನ್ನ ಕಡೆ ಇದೆ. ನೀನೇನಾದರೂ ಬಾಲ ಬಿಚ್ಚಿದ್ರೆ ಇಲ್ಲಿ ವಿಷಯ ಆಯಿತು, ನನ್ನನ್ನು ಬಿಟ್ಟು ಹೋಗೋ ವಿಷಯ ಆಯಿತು. ಯಾರಿಗಾದರೂ ಹೇಳಿದ್ರೆ ನಾ ಮಾತ್ರ ಸುಮ್ಮನೆ ಇರೋದಿಲ್ಲ, ನೆನಪಿರಲಿ. ಇದನ್ನು ಎಲ್ಲರ ಫೋನ್ಗೂ ಬಿಟ್ಟು ಬಿಡ್ತೇನೆ. ಬಿಟ್ಟು ನಾ ಸತ್ತೋಕನ, ಆಮೇಲೆ ಜೀವನ ಹಾಳಾಗೋದು ನಿಂದ, ನೆನಪಿರಲಿ. ಏನ ನನ್ನ ಜೀವನ ಹಾಳಾದ್ರೂ ಪರವಾಗಿಲ್ಲ, ಇದನ್ನು ಬಿಟ್ಟನಂದ್ರೆ ನನ್ನ ನಿನ್ನ ಜೊತೆ ಮದುವೆನೂ ಮಾಡ್ತಾರೆ. ಅತ್ತ ನಾ ಜೀವನದಾಗ ಸುಖವಾಗಿ ನಾ ಅನ್ಕೊಂಡಂಗೆ ಹುಡುಗನ ಜೊತೆನೂ ಇರ್ಬೋದು. ಆದ್ರೆ ನನಗೆ ನೀ ಆಕೆ ಜೊತೆ ಸಂಸಾರ ಮಾಡೋದು ಇಷ್ಟ ಇಲ್ಲ. ಒಂದು ತಿಳ್ಕೊಂಬಿಡು. ಏನು ನಾನು ಯಾವಾಗ ಹೇಳ್ತೀನೋ ಅವಾಗ ನೀನು ನನ್ನ ಜೊತೆನೇ ಇರಬೇಕು. ಏನು ಇಲ್ಲ ಅಂದರೆ ಇದೆಲ್ಲಕ್ಕೂ ಲೀಕ್ ಆಗುತ್ತೆ. ಮತ್ತು ನೀನು ದುಡ್ದಿರೋ ದುಡ್ಡಲ್ಲಿ ಅರ್ಧ ಪಗಾರ ನನಗೆ ಬರಬೇಕು.
ಇದು ನೀ ಮಾಡತ್ತಿರೋದು ಮೋಸ. ಹಿಂಗೆ ನಿನ್ನ ಜೀವನ ನೀನು ಹಾಳು ಮಾಡ್ಕೊಳಕತ್ತಿ. ನಾ ಏನು ಗಂಡ್ಸದೇನಿ ಅಲ್ಲ, ಈ ಥರ ಈ ವಿಡಿಯೋ ಮಾಡಿದ್ಯಲ್ಲ, ನಿನಗೆ ಹೆಣ್ಣಂತಾರನ್ನ? ಅಲ್ಲ, ನಿನ್ನ ಗಂಡನ ನೀನೇ ಕೊಂದ್ಬಿಟ್ಟಲ್ಲ, ಅವನ ಆಸ್ತಿ ಅವನ ಹೊಲ ಅವನ ಅಂತಸ್ತನ್ನ ತೊಗೊಂಡು ತಿಂತಾ ಇದೀಯ. ನಾಳೆ ನನಗೂ ಈ ಥರ ಏನಾರ ಕೂತಂದ್ರೆ? ಹ್ಞೂ
ನಿನಗೆ ಯಾಕೆ ಕೂತಾರ್ಲಿ? ನೀನು ಇಷ್ಟಪಟ್ಟ ನಿನ್ನ ಇದು ಮಾಡಿದ್ದು ಅಲ್ಲ, ನಿನಗೆ ಯಾಕೆ ಕೂತಾರ್ಲಿ? ಅವ್ನು ಇಷ್ಟ ಇಲ್ಲ ನಮ್ಮ ಅಪ್ಪ ಬಲವಂತಿಂದ ಮದುವೆ ಮಾಡಿದ್ದ. ಆದ್ರೆ ಇವತ್ತು ಅವ್ನು ನೋಡಲಿಲ್ಲ ಅಂದಿದ್ರೆ ಅವನು ಇರ್ತಿದ್ನ ಏನೋ. ಆದ್ರೆ ಇವತ್ತು ಅವ್ನು ನೋಡಿ ನನ್ನ ನಿನ್ನ ಕೊಲ್ಲೋಕ ಮಟ್ಟಕ್ಕೆ ಬಂದ್ಬಿಟ್ನಲ್ಲ, ನಿನ್ನೂ ಹೊಡೆದ ನನ್ನೂ ಹೊಡೆದ. ಇನ್ನೇನಾದರೂ ಇದಾಗಿತ್ತಂದ್ರೆ ಇವ್ ನಮ್ಮನ್ನ ಬೀದಿ ಪಾಲು ಮಾಡಿಬಿಡ್ತಿದ್ದ, ನಮ್ಮ ಅಬ್ರನ್ನೂ ತೆಗೆದು ಬಿಡ್ತಿದ್ದ, ಮತ್ತು ಈ ಆಸ್ತಿ ಅಂತಸ್ತು ಎಲ್ಲ ಹೊಕ್ಕಿತ್ತ. ಅದಕ್ಕೆ ಈ ಪ್ಲ್ಯಾನ್ ಮಾಡಿದ್ದೆ. ಇನ್ನು ನೋಡು, ಇದನ್ನು ಭಾಳ ಇದು ಮಾಡಬೇಡ. ಇನ್ನು ನಾಳೆ ನಾ ಹೋಗೋ ಬರೋಕೆ ಸ್ಟಾರ್ಟ್ ಮಾಡಿ ಇದನ್ನು ಮುಗಿಸೇ ಬಿಡ್ತಾನೆ. ಹಾಂ, ನೀವು ಇಲ್ಲೇ ಸತ್ತಂತೆ ಇದು ಮಾಡ್ತಾನೆ. ಇವನ ಮಕ ಅದು ಎಲ್ಲ ಒರೆಸಿ ಒಂದಿಟ್ಟು ಮಕ ತೊಳ್ದಂಗೆ ಮಾಡಿ ಎಲ್ಲ ರೆಡಿ ಮಾಡಿ ಇವನು ಮಲಗಿಸ್ತಾನೆ. ಈಗ ಹೋಗ್ಕೊಂಡು ಬಡ್ಕೊಂಡು ಸ್ಟಾರ್ಟ್ ಮಾಡ್ತಾನೆ. ಯಾಕಂದ್ರೆ ಇವ ಬೆಳಿಗ್ಗೆ ನೋಡಿದಾಗ ಕಟ್ಬರ್ ಬಿಡ್ತಾನೆ. ಯಾಕಂದ್ರೆ ಆಮೇಲೆ ಹಿಂದಾಗಡೆ ಮಡಿಚ್ಕೊಂಡು ಸಾಕು ಬರೋದಿಲ್ಲ ಅಲ್ಲ. ಅದಕ್ಕೆ ಆಯ್ತು ತಗೋ, ನಾನು ನಷ್ಟ ಮಾಡ್ತಾನೆ. ನೀ ಇಲ್ಲಿಂದ ಜಾಗ ಖಾಲಿ ಮಾಡಿ ಮೊದಲು. ಏನೋ ನೆನಪಿರಲಿ, ವಿಡಿಯೋ ನಾನಂತಲೇ ಐತಿ. ನೀ ಏನಾರ ಹೆಚ್ಚು ಕಮ್ಮಿ ಮಾಡಿದಿ ಇದನ್ನ ಎಲ್ಲೆಲ್ಲ ಹೋಗತ್ ಮತ್ತೆ. ಹಾಂ,
ಹ್ಞೂ, ಆಯಿತು.
ಈ ಥರ ವಿಡಿಯೋ ನಾ ಇಟ್ಕೊಳ್ಳೋದು ಸರಿಯಲ್ಲ. ಇದನ್ನ ಇಟ್ಕೊಂಡು ಅವ್ನು ಹೆದರ್ಸ್ತೀನಿ. ಇದನ್ನು ಡಿಲೀಟ್ ಮಾಡಿಬಿಡ್ತೀನಿ. ಹ್ಞೂ, ಇದು ಡಿಲೀಟ್ ಆತ. ಇನ್ನು ಈ ಫೋನಿನ ಸಮಸ್ಯೆನ ಬೇಡ. ಈ ಸಿಮ್ ತೆಗೆದು ಒಡೆದು ಹೋದ್ ಬಿಡ್ತಾನೆ. ಬೇರೆ ಹೊಸ ಸಿಮ್ ತಗೋತೀನಿ. ಹ್ಞೂ ಹ್ಞೂ ಎಲ್ಲ ಮಾಡಿ ಇದನ್ನು ಫೋನ ಒಡೆದು ಹೋಗೋದು ಬಿಡ್ತಾನೆ. ಒಲೆಯಾಗ ಹಾಕಿ ಸುಟ್ಟು ಬಿಡ್ತಾನೆ ಇದನ್ನು. ಬೇಡ, ಈ ಫೋನ್ ಬೇಡ, ಹೊಸ ಫೋನ್ ನನ್ನ ಗಂಡನ ಐತಲ್ಲ, ಅದನ್ನು ತೊಗೋತೀನಿ. ನನ್ನ ಗಂಡನ ಸಿಮ್ಮ ನಾ ಹಾಕೋತೀನಿ. ಹಾಂ, ನನ್ನ ಫೋನ್ ಇರೋದು ಯಾರಿಗೂ ಗೊತ್ತಿಲ್ಲ. ನನ್ನ ನಂಬರ್ ನಾ ಯಾರಿಗೂ ಕೊಟ್ಟಿಲ್ಲ. ಮನ್ಯಾಗ ನನ್ನ ಗೆಳತಿಗೆ ಇಟ್ಬಿಟ್ಟೆ. ಇನ್ನು ಚಾಲು ಮಾಡ್ಬೇಕಲ್ಲ ನಾ, ಸತಿ ಸಾವಿತ್ರಿ ಆಗಿ ಬರ್ತಾನೆ. ಹೆಂಗೆ ಬರ್ತಾನೆ ನೋಡಂತೆ. <laughs> ಈಗ ನೋಡಿ ಈ ಸತಿ ಸಾವಿತ್ರಿ ಅವತಾರನ ಯಾವ ರೀತಿ ಇದನ್ನು ಮಾಡ್ತೀನಿ ಅಂತ. ಈ ಎಪಿಸೋಡ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾಕಂದರೆ ಈ ಗೊಂಬೆ ಪಾತ್ರ ಇರೋದು, ಈ ಗೊಂಬೆಗೆ ಯಾವಾಗಲೂ ಕೈ ಅಲ್ಲಾಡ್ಸೋದು, ಕೈ ಕೆರ್ಕೊಳ್ಳೋದು, ಆಮೇಲೆ ಕಾಲು ಅಲ್ಲಾಡ್ಸೋದು, ಈ ಗೊಂಬಿದು ಕ್ಯಾರೆಕ್ಟರ್ ಹಿಂಗೆ ಐತಿದೆ. ಅದಕ್ಕಾಗಿ ಮತ್ತೆ ಇದನ್ನು ಸತ್ತಾರ್ಗತೆ ಕುಂಡಿಸಿರೋದು ಕೆರ್ಕೊಳಕತ್ತೆ ಅಂದ್ರೆ ಎಲ್ಲರೂ ನಗ್ತಾರೆ. ಹಾಗಾಗಿ ಬೇಡ, ಇದನ್ನು ಎದೆ ನೋವು ಬಂದು ಸತ್ಯ ಅಂತೇಳಿ ಇದನ್ನು ಮನ್ ಕೊಟ್ಟು ಇಲ್ಲೇ ಚಾಪ್ಟರ್ ಕ್ಲೋಸ್ ಮಾಡಿಬಿಟ್ಟಿರ್ತೀವಿ. ಆಮೇಲೆ ಈಕಿ ಸುಂದ್ರಿ ಹೆಂಗೆ ಮನುನ ಬ್ಲ್ಯಾಕ್ಮೇಲ್ ಮಾಡ್ತಾಳೆ ಹೆಂಗೆ ಅಂತ ಇದು ಕರೆ ಕರೆನ ನಡೆದಿದ್ದಂತ ಅವ ಅಂಜಿ ಆಕಿ ಹತ್ರ ಹೋಗ್ತಿರ್ತಾನೆ. ಇತ್ತ ಲಕ್ಷ್ಮಿಗೂ ಹೇಳಕ್ಕಾಗಿಲ್ಲ, ಇತ್ತ ಮನೆಯವ್ರಿಗೂ ಹೇಳಕ್ಕಾಗಿರೋದಿಲ್ಲ. ಮಾಡಿದ ಒಂದು ತಪ್ಪಿಗೆ ಅಂಜಿ ಹೋಗ್ಬೇಕಾಗಿರ್ತೈತಿ. ಆದ್ರೆ ಅವ್ನು ಬೇಕಂತಲೇ ಹೋಗಿರೋದಿಲ್ಲ, ಆಕೆ ಹಂಗೆ ಮಾಡ್ಕೊಂಡನ ಅವನ್ನ ಕರ್ಸ್ಕೊಂಡಿರ್ತಾಳೆ. ಅದು ಅವ್ನ ತಪ್ಪಿರೋದಿಲ್ಲ, ಆಕಿದ ತಪ್ಪಿರ್ತೈತಿ. ಮುಂದೆ ನೋಡ್ಕೊಂತ ಹೋಗ್ರಿ ಜೀವನ ಹೆಂಗೈತಿ ಆಕಿದ ಮತ್ತು ಅವನ ಜೀವನ ಹೆಂಗೈತಿ ಅಂತ ಹೇಳಿ ಲಕ್ಷ್ಮಿ ಇದನ್ನೆಲ್ಲ ಸುಧಾರಿಸ್ತಾಳ ಇಲ್ವಾ, ಮತ್ತು ಈಕಿ ಜೀವನ ಹಿಂಗೆ ಇರ್ತೈತೆ, ಅದನ್ನು ಮುಂದೆ ನೀವು ಕತೆ ನೋಡಿದಾಗ ಗೊತ್ತಾಕೈತಿ. ಮುಂದಿನ ಕತೆ ನೋಡಬೇಕು ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹೊಸದಾಗಿ ನೋಡೋರೆಲ್ಲ ನೀವು ಒಂದೇ ಎಪಿಸೋಡ್ದಿಂದ ನೋಡ್ಕೊಂತ ಬಂದರೆ ಈ ಕತೆ ಅರ್ಥ ಆಗುತ್ತೆ. ಮಧ್ಯೆ ಮಧ್ಯಕ್ಕೆ ಬಂದ ಕತೆ ಕೇಳಿದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ. ಪೂರ್ತಿಯಾಗಿ ವೀಡಿಯೋ ನೋಡಿದಾಗಲೇ ನಿಮ್ಗೆ ಇದು ಕತೆ ಸಂಪೂರ್ಣವಾಗಿ ಅರ್ಥ ಆಗೋದು ಅಂತ ಹೇಳ್ತಾ ಈ ಕತೆನ ಇಲ್ಲೇ ಮುಗಿಸ್ತಾ ಇದ್ದೀನಿ ರೀ. ಮತ್ತು ಅನುಶ್ರೀ ಮ್ಯಾಮ್ ವೇರ್ ಮಾಡಿರೋಂಥ ಸಾರಿ ಐತೆ ನನ್ನ ಕಡೆಸಿ. ಬ್ಲೂ ಕಲರು ಮತ್ತು ಆರೆಂಜ್ ಕಲರ್ದ ಕಾಂಬಿನೇಷನ್ ಒಳಗೂ ಸಾರಿ ಬರ್ತಾ ಐತೆ, ಡಾರ್ಕ್ ಬ್ಲೂ.
ಸೇಮ್ ಅವ್ರು ವೇರ್ ಮಾಡಿರೋಂಥದ್ದು. ಮತ್ತು ನಿಮಗೆ ಆರೆಂಜ್ ಕಲರ್ ಮತ್ತು ವಿತ್ ವೈನ್ ಬಾರ್ಡರ್ ಇದ್ದದ್ದನ್ನು ಐತೆ. ಸೊ ಯಾರಿಗಾದ್ರೂ ಬೇಕಂದ್ರೆ ಬೇಗ ಬುಕ್ ಮಾಡ್ಕೊಳ್ರಿ. 2D pattern ಒಳಗೂ ಐತೆ. ಎಲ್ಲ ಚೆನ್ನಾಗಿರೋ ಕಲೆಕ್ಷನ್, ಡೈಲಿ ವೇರು ಮತ್ತು ಬಾರ್ಡರ್ ಸಾಡಿಗಳು ಸಖತ್ತಾಗಿದಾವೆ. ಎಲ್ಲ ದೀಪಾವಳಿ ಹಬ್ಬಕ್ಕೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತಿರ್ತೀನಿ. ಹೋಲ್ಸೇಲ್ ರೇಟ್ ಅಂದರೆ ನಿಮ್ಗೆ ಪ್ರೈಸ್ ಹೇಳಿಬಿಟ್ಟಿದ್ದೇನಲ್ಲ, ಈ 1400 ಇರುವು, 1280, ಆಮೇಲೆ 1500 ಇರುವು, ಈ ಥರ ನಾನು ಕೊಡ್ತಾ ಇರ್ತೀನಿ. ನಾನು ಪ್ರೈಸ್ ಹೇಳಿದ್ದೇನಲ್ಲ, ಪ್ರೈಸ್ ಅದಕ್ಕೆ ಹಾಕಿರ್ತೇನೆ. ಬೇಕಂದ್ರೆ ಬೇಗ ಬುಕ್ ಮಾಡ್ಕೊಳ್ಳಿ. ಹಂಗೆ ಮೆಟರ್ನೆಟ್ ನೈಟಿ ಅದಾವ, ಮದರ್ಸ್ ನೈಟಿ ಅಂತೇಳಿ ಪ್ರೆಗ್ನೆಂಟ್ ಇರೋರು ಹಾಕೋಬೋದು, ಅಥವಾ ಇದು ಏನದು ಡಿಲಿವರಿ ಆದವರು ಅದನ್ನ ಯೂಸ್ ಮಾಡ್ಬೋದು. ಮಸ್ತ್ ಇದಾವೆ ನೈಟಿಗಳು ಬಂದು. ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡಿಕೊಡ್ರಿ. 1600 ರೂಪಾಯಿ ಪೈಲ 1800 ರೂಪಾಯಿಗೆ ನಾಲ್ಕು ಕೇಳಿದ್ದೆ. ಸೊ ನಾನು ಬಂದಿರೋ ರೇಟಿಗೆ ಕೊಟ್ಬಿಡ್ತೀನಿ. ಯಾಕಂದ್ರೆ 4 ನೈಟಿ ತೊಗೊಂಡು ಬಂದುಬಿಟ್ಟಿದ್ದೆ ನಾನು, ಯಾರೂ ತೊಗೊಳಕತ್ತಿಲ್ಲ. ಅದಕ್ಕಾಗಿ ಸುಮ್ಮನೆ ಅವ್ನ ಮನೆಗೆ ಇಟ್ಕೊಂಡು ಕುಂಡ್ರೋದಕ್ಕಿಂತ ಮಾರಿಬಿಟ್ರಾಯ್ತು ಬಂದದ ರೇಟಿಗೆ ಅಂತೇಳಿ ತಂದದ ರೇಟಿಗೆ ಕೊಡ್ತಾಯಿದ್ದೀನಿ. 1400 ರೂಪಾಯಿಗೆ 4 ನೈಟಿ ಕೊಡ್ತಾಯಿದ್ದೀನಿ. ಯಾರಿಗಾದ್ರೂ ಬೇಕಂದ್ರೆ ಮದರ್ಸ್ ಇರೋರು ಅದನ್ನ ತೊಗೋಬೋದು, ಇಲ್ಲ ಡೈಲಿ ವೇರ್ ಮಾಡೋರು ಡ್ರೆಸ್ ಕತೆ ಅನ್ಸುತ್ತೆ ತೊಗೋಬೋದು. ಜಾಸ್ತಿ ಮಾತು ಆಡ್ತಿದ್ದೀರಾ ಅನ್ನೋರು ಇದನ್ನ ಇಲ್ಲಿಗೆ ಸ್ಕಿಪ್ ಮಾಡಿಬಿಡ್ರಿ. ನಾ ಮುಂದೆ ಮಾತಾಡ್ತಾನೆ ಇರ್ತೀನಿ, ನಿಮಗೆ ವಿಡಿಯೋ ಮುಗೀತಿದ್ದು, ಇಲ್ಲಿಗೆ ಸ್ಕಿಪ್ ಮಾಡಿಬಿಡ್ರಿ. ನಿಮಗೆ ಬೇಕಾ ಸೀರೆ ಬೇಕಾ ನೈಟೀಸ್ ಬೇಕಾ ಅಂದ್ರೆ ನೀವು ವಿಡಿಯೋ ನೋಡ್ಬೋದು ಮುಂದೆ. ಇಲ್ಲ ನಂಗೆ ಬೇಡ, ನಂಗೆ ಇಷ್ಟಿಗೆ ಸ್ಟಾಪ್ ಮಾಡ್ತೀನಿ, ಈ ವಿಡಿಯೋ ಅಷ್ಟೇ ನೋಡ್ತೀನಿ ಅನ್ನೋರು ಇಲ್ಲಿಗೆ ಸ್ಕಿಪ್ ಮಾಡ್ಬೋದು. Thank you.
Hi hello friends, Kannamma collection ಸ್ಯಾರೀಸ್ಗೆ welcome ಅಂತ ಹೇಳ್ತಾ ನೋಡ್ರಿ, ಇಲ್ಲಿ ನಿಮ್ಗೆ ಅನುಶ್ರೀ ಮ್ಯಾಮ್ ಅವರು ವೇರ್ ಮಾಡಿರುವಂಥ ಸ್ಯಾರಿ ಬಂದೈತೆ. ಸೊ ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. All over India free shipping ಇರ್ತೈತಿ. ಸ್ಯಾರಿ ಪ್ರೈಸ್ ಬಂದು ನಿಮಗೆ 1750 ರೂಪಾಯಿ ಆಗಿರುತ್ತೆ. ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡಿ, 1750 ರೂಪಾಯಿ ಆಗಿರುತ್ತೆ. ಸ್ಯಾರಿ ನೋಡಿ, orange with wine colour combination ಆಗೈತೆ. ಬಾರ್ಡ್ರು ಕೂಡ 2D ಒಳಗೆ ಕಾಂಬಿನೇಷನ್ ಐತಿ. ಸ್ಯಾರಿ ಫುಲ್ ಬುಟ್ಟ ಬುಟ್ಟ ಬಂದೈತೆ. ಮತ್ತು ಇದು ಬಾರ್ಡರು ಇಲ್ಲಿ ಬಂದು ನಿಮಗೆ ಸ್ಯಾರಿದ್ ನೋಡಿ ಪಲ್ಲು ಐತೆ, ರಿಚ್ ಆಗಿ ಬಂದೈತೆ ಪಲ್ಲು. ಇದು ಬಂದು ನಿಮಗೆ ಸ್ಯಾರಿದು ಬ್ಲೌಸು. ಮತ್ತು ನಾನು ನಿಮಗೆ ಎಲ್ಲ ಸ್ಯಾರಿ ಫುಲ್ಲು ಓಪನ್ ಮಾಡಿನೇ ತೋರಿಸ್ಬಿಟ್ಟಿದ್ದೀನಿ. ಮತ್ತೆ ವಿಡಿಯೋ ಕಾಲ್ ಮಾಡಿ ಅವೈಲೇಬಲ್ ಇರೋದಿಲ್ಲ. ಮತ್ತು ನೀವು ಸ್ಯಾರಿ ತೊಗೊಂಡ್ರೆ ಡ್ಯಾಮೇಜು ಏನು ಇರೋದೇ ಇಲ್ಲ. ನಾನೆಲ್ಲ ಚೆಕ್ ಮಾಡೇ ಕೊಟ್ಟಿರ್ತೀನಿ. ನಿಮ್ಮ ಸ್ಯಾರಿ ಬೇಕು ಅಂತಂದ್ರೆ ತೊಗೊಂಡಾದ್ಮೇಲೆ ನೀವು ಏನಾದರೂ ಎಕ್ಸ್ಚೇಂಜ್ ಮಾಡ್ತೀನಿ ಅಂದರೆ ಕಲರ್ ಎಕ್ಸ್ಚೇಂಜ್ಗೆ ಆಪ್ಷನ್ ಇರೋದಿಲ್ಲ. ಮತ್ತು all over India free shipping ಇರ್ತೈತಿ. ನಿಮ್ಗೆ ಏನಾದರೂ ಡ್ಯಾಮೇಜ್ ಇದ್ರೆ ನೀವು ಸೀರೆ ತೊಗೊಂಡಾಗ ಮತ್ತು ಸೀರೆ ನಿಮ್ಮ ಮನೆಗೆ ಬಂದಾಗ ಅನ್ಬಾಕ್ಸಿಂಗ್ ವಿಡಿಯೋ ಮಾಡಬೇಕಾಗತ್ತೆ. ನೀವು ಒಬ್ಬರೇ ಇರಬೇಕಾಗತ್ತೆ ಮತ್ತು ಅದನ್ನು ವಿಡಿಯೋ ಮಾಡಿ ನೀವು ನಮಗೆ ಕಳಿಸ್ಬೇಕಾಗತ್ತೆ. ಏನಾದರೂ ಡ್ಯಾಮೇಜ್ ಇದ್ರೆ ಹಂಗಿದ್ರೆ ನಾವು ಅಷ್ಟೇ ಎಕ್ಸ್ಚೇಂಜ್ ಮಾಡ್ಕೋತೀವಿ, ಇಲ್ಲಾಂದರೆ ಎಕ್ಸ್ಚೇಂಜ್ ಇರೋದಿಲ್ಲ. ಮತ್ತು ವೀಡಿಯೋ ಕಾಲ್ ಮಾಡಿಬಿಟ್ಟು ಸುಮ್ಮನೆ ವಿಡಿಯೋ ಕಾಲ್ ಮಾಡೋದು, ಸೀರೆ ನೋಡೋದು, ಆಮೇಲೆ ಬೇಡ ಅನ್ನೋದು ಮಾಡೋಕ್ಕೆ ಹೋಗ್ಬೇಡಿ. ಫುಲ್ಲು ಸಾರಿ ತೋರಿಸ್ಬಿಟ್ಟಿದ್ದೀನಿ ನಿಮಗೆ. ಸಾರಿ ಫುಲ್ಲು ಹಿಂಗೆ ಇರುತ್ತೆ. ಇಲ್ಲಿ ಕೆಳಗಡೆ ತೋರಿಸು, ಇಲ್ಲಿ ನೋಡಿ, ಸಾರಿ ಫುಲ್ ಎಲ್ಲ ಇದೇ ಥರ ಇರುತ್ತೆ. ಇದು ಬಂದು ನಾನು ನಮ್ಮ ಮನೆ ಓಪನಿಂಗ್ಗೆ ವೇರ್ ಮಾಡೋಕೆ ತೊಗೊಂಡಿರುವಂಥ ಸಾರಿ. ಅದಕ್ಕೆ ಇರಲಿ ಅಂತ ಎಲ್ಲರಿಗೂ ನೋಡಿ, ಇದು ನಾನೇ ವೇರ್ ಮಾಡಬೇಕು ಅಂತ ನಾನು ಈ ಥರ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ. ಉಳಿದಿರೋ ಸ್ಟಾಕ್ ಎಲ್ಲ ಇಲ್ಲೇ ಅದಾವ. ನಿಮ್ಗೆ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೋಬೇಕು.
ಇದು ನನಗೆ ನಾನು ತೊಗೊಂಡಿರೋದು, ನಮ್ಮ ಮನೆ ವಾಸ್ತು ಶಾಂತಿಗೆ ವೇರ್ ಮಾಡೋಕ್ಕೆ ತೊಗೊಂಡಿದ್ದೀನಿ. ಇದನ್ನೇ ವೇರ್ ಮಾಡ್ತೀನಿ ಯಾವತ್ತು. ಇದನ್ನು ಸ್ಟಿಚ್ ಮಾಡಕ್ಕೆ ಕೊಡ್ತೀನಿ ಸ್ಯಾರಿನ, ಬ್ಲೌಸು ಮತ್ತು ಸ್ಯಾರಿ ಸ್ಟಿಚ್ ಮಾಡಿಸಿ ನಾನು ಅವತ್ತು ವೇರ್ ಮಾಡಿ ನಿಮ್ಗೆ ಫೋಟೋ ಕಳಿಸ್ತೀನಿ ನೋಡುವಂತ್ರೆ. ಆದರೆ ಅದು ಇನ್ನೂ ಸ್ವಲ್ಪ ದಿನ ಆಗುತ್ತೆ, ಅಷ್ಟರಲ್ಲಿ ಈ ಸೀರೆ ಎಲ್ಲ ಖಾಲಿ ಆಗಿರ್ತಾವೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಅದಾವ. ಯಾರಿಗಾದ್ರೂ ಬೇಕಂದ್ರೆ all over India free shipping ಇರ್ತೈತಿ. ಮತ್ತು ಪ್ರೈಸ್ ಕೂಡ ಕಮ್ಮಿ ಮಾಡ್ತೀರಾ ಅದು ಇದು ಅಂತ ಕೇಳಕ್ಕೆ ಹೋಗ್ಬೇಡಿ.
ಜಲ್ದಿ ಜಲ್ದಿ ಸೀರೆ ತಗೋರಿ. ನೋಡಿರಿ, ರೇಟ್ ಅಂತೂ ಹಾಕಿರ್ತೇನೆ, ನಿಮ್ಗೆ ಯಾವ್ದು ಬೇಕು ಅದನ್ನು ಪಟ್ನ ಸ್ಕ್ರೀನ್ಶಾಟ್ ಹೊಡ್ಕೊಂಡು ವಾಟ್ಸಪ್ಗೆ ಮೆಸೇಜ್ ಮಾಡಿರಿ. ನೋಡಿರಿ, 9036882501ಗೆ ನೀವು ವಾಟ್ಸಪ್ ಮಾಡ್ಬೋದು. ನಿಮ್ಗೆ ಸೀರೆ ಹೆಂಗೆ ಕಲರ್ ಐತೆ ಅನ್ನೋದು ವಿಡಿಯೋ ಕಾಲ್ ಮಾಡಿ ನೋಡ್ಬೋದು. ವಿಡಿಯೋ ಕಾಲಿಗೂ ಅವೈಲೇಬಲ್ ಐತಿ. ಮತ್ತು ನಿಮ್ಗೆ ಸೀರೆ ನೋಡೋಕ್ಕೂ ಇದೈತೆ. ಎಕ್ಸ್ಚೇಂಜ್ ಆಫರ್ ಇರೋದಿಲ್ಲ, ಎಕ್ಸ್ಚೇಂಜ್ ಮಾಡೋಕೆ ಆಫರ್ ಇರೋದಿಲ್ಲ. ಹಾಗಾಗಿ all over India free shipping ಇರ್ತೈತಿ. ಯಾರಿಗಾದ್ರ ಸೀರೆ ಬೇಕಂದ್ರೆ 2D pattern ಒಳಗೆ ಮಸ್ತ್ ಕಲೆಕ್ಷನ್ ಅದಾವ, ಬೇಗ ಬೇಗ ಬುಕ್ ಮಾಡಿಕೊಡ್ರಿ. ಇದ್ರೊಳಗೆ ವೈಟ್ ಕಲರ್ ಹೋಗಿದಾವ, ವೈಟ್ ಕಲರ್ ಬಿಟ್ಟು ಬೇರೆ ಎಲ್ಲ ಕಲರ್ಸು ಅವೈಲೇಬಲ್ ಅದಾವ. ನಿಮ್ಗೆ ಬೇಕಂತಂದ್ರೆ ಬೇಗ ಬೇಗ ಬುಕ್ ಮಾಡಿಕೊಡ್ರಿ. ನೋಡಿರಿ, ಮಸ್ತ್ ಅದಾವ ಸಾಡಿ. ದೀಪಾವಳಿ ಹಬ್ಬಕ್ಕೆ ಜಗಮಗ ಅಂತಾವ. ಅಂಥ ಸೀರೆ ಉಡ್ಬೇಕು, ಅಷ್ಟು ಕಲರ್ ಕಾಂಬಿನೇಷನ್ ಒಳಗೆ ಸೂಪರಾಗಿ ಬಂದಾವ. ಮತ್ತು ಇವು ನೋಡೋಕ್ಕೂ ರಿಚ್ಚಾಗಿ ಅನ್ನಿಸ್ತಾವ, ಅಷ್ಟು ಚಂದ ಅದಾವ. ಯಾರಿಗಾರ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡಿಕೊಡ್ರಿ. All over India free shipping ಇರ್ತೈತಿ. ಮತ್ತು ಈ ಥರ ಪ್ರೈಸ್ ಬಂದು 1280 ರೂಪಾಯಿ ಆಗಿರ್ತೈತಿ. ಕ್ವಾಲಿಟಿ ನೋಡ್ರೆ ಸಖತ್ತಾಗೈತ್ರಿ. ನೋಡ್ರಿ ಎಷ್ಟು ಸಖತ್ತಾಗೈತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು? ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. Thank you so much ಅಂತ ಹೇಳ್ತಾ, ಬಾಯ್ ಬಾಯ್.